ನಮಸ್ಕಾರ ಸ್ನೇಹಿತರೆ, ತುಂಬಾ ದಿನಗಳಿಂದ ಕೇಳ್ತಿರುವಂತ ಪೂರಿ ಮತ್ತು ಸಾಗ್ನ ನಿಮ್ಮ ಮುಂದೆ ಮಾಡಿ ತಂದಿದ್ದೀನಿ ಸ್ನೇಹಿತರೆ. ಯಾವ ರೀತಿ ಮಾಡೋದು, ಹೇಗೆ ಮಾಡೋದು ಅನ್ನೋದ ಪ್ರತಿಯೊಂದು ಕ್ಷಣದಲ್ಲೂ ನಿಮಿಷದಲ್ಲೂ ನಿಮ್ಗೆ ತೋರಿಸಿದ್ದೀನಿ. ಇಷ್ಟ ಆದಲ್ಲಿ ಲೈಕ್ ಅಂಡ್ ಕಾಮೆಂಟ್ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳೋದು ಬನ್ನಿ ಸ್ನೇಹಿತರೆ. ಈ ವಿಡಿಯೋನ ಯಾವ ರೀತಿ ಮಾಡಿದ್ರಿ ಅನ್ನೋದನ್ನ ನೋಡ್ಕೊಂಡು ಬನ್ನಿ. ಅಷ್ಟೊತ್ತಿಗೆ ನಾನು ಇದನ್ನ ಬ್ಯಾಟಿಂಗ್ ಮಾಡಿ ಬರ್ತೇನೆ, ಸರಿನಾ ಸ್ನೇಹಿತರೆ? ನಮಸ್ಕಾರ ಸ್ನೇಹಿತರೆ, ಪೂರಿ ಸಾಗು ಮಾಡಲು ಆ ಪೂರಿ ಹಿಟ್ಟ ಕಲ್ಸ್ಕೊಳ್ತಾ ಇದೀವಿ. ಯಾವ ರೀತಿ ಏನೇನ್ ಹಾಕೊಳ್ತೀವಿ ಅನ್ನೋದು ಮೊದಲಿಗೆ ನಿಮ್ಗೆ ತೋರ್ಸೋಣ ಅಂತ ಬಂದಿದ್ದೀನಿ. ಮೊದಲಿಗೆ ಒಂದು ಪಾತ್ರೆ ತಗೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ರುಚಿನ ಹಾಕೊಳ್ತಾ ಇದ್ದೀನಿ. 1 ಸ್ಪೂನ್ ಅಷ್ಟು ರುಚಿ ಹಾಕೊಳ್ತಾ ಇದ್ದೀನಿ. ಸ್ವಲ್ಪ ಲೈಟ್ ಆಗಿ ಸ್ವಲ್ಪ ಆಯಿಲ್ ಹಾಕೊಳ್ತಾ ಇದ್ದೀನಿ. ಒಂದ್ 2 ಸ್ಪೂನ್ ಅಷ್ಟು ಆಯಿಲ್ ಹಾಕೊಳ್ತಾ ಇದ್ದೀನಿ. ಈ ತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಆನಂತರ ಸ್ವಲ್ಪ ನೀರ್ ಹಾಕೊಳ್ತೀನಿ. ಈಗ ನೋಡಿ, ಈಗ ನೀರ್ ಹಾಕೊಂಡ್ರಲ್ವಾ, ಆನಂತರ ಪೂರಿ ಹಿಟ್ಟು ನಿಮ್ಗೆ ಎಷ್ಟು ಜನಕ್ಕೆ ಬೇಕೋ ಅಷ್ಟು ಕ್ವಾಂಟಿಟಿಲಿ ಪೂರಿ ಹಿಟ್ಟನ್ನ ಹಾಕೊಳ್ಳಿ. ಸುಮಾರು ನಾವು ಒಂದು ಅರ್ಧ ಕೆಜಿಯಿಂದ ಮುಕ್ಕಾಲು ಕೆಜಿ ಹಾಕೊಳ್ತಾ ಇದೀವಿ. ನಿಮ್ಗೆ ಯಾವ ಬ್ರ್ಯಾಂಡ್ ಬೇಕೋ ಆ ಬ್ರ್ಯಾಂಡ್ ಹಾಕೊಳ್ಳಿ ಸ್ನೇಹಿತರೆ. ಈಗ ನಾವು ಪೂರಿ ಹಿಟ್ಟನ್ನ ಹಾಕೊಳ್ತಾ ಇದೀವಿ ನೋಡಿ, ಹಾಕಿ ಪೂರಿ ಹಿಟ್ಟು. ನೋಡಿ ಸ್ನೇಹಿತರೆ, ಜಾಸ್ತಿ ನೀರ್ ಹಾಕೊಳಕ್ ಹೋಗ್ಬೇಡಿ. ಈ ಸಮಯದಲ್ಲಿ ಈ ತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಬೇಕು ಅಂತಂದ್ರೆ ನೀರ್ನ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಆದಷ್ಟು ಗಟ್ಟಿ ಕಲ್ಸ್ಕೊಳ್ಳಿ. ಗಟ್ಟಿ ಕಲಿಸಿದಾಗ ಏನಾಗುತ್ತೆ, ತುಂಬಾನೇ ಚೆನ್ನಾಗಿ ಬರುತ್ತೆ. ನೋಡ್ಬೋದು, ನೀರಿನ ಅಂಶ ಅದೇ ಇರುತ್ತೆ. ನೋಡ್ಬೋದು ನೋಡಿ, ಈ ತರ ಉಂಡೆ ಮಾಡ್ಕೊಳ್ಬೇಕು. ಬೇಕು ಅಂದ್ರೆ ಲೈಟ್ ಆಗಿ ಮೇಲ್ಗಡೆ ಸುಮ್ನೆ ಚುಮ್ಕಿಸ್ಕೊಳ್ಬೇಕು. ನೋಡಿ, ಈ ತರ ಹಿಂಗ್ ಕೈಗೆ ಹಾಕೊಂಡು ಹಿಂಗೆ ಚುಮ್ಕಿಸ್ಕೊಂಡು ಹಾಕೊಳ್ಳಿ. ನೋಡಿ ನೋಡಿ, ಸ್ವಲ್ಪ ಸ್ವಲ್ಪ ಹಾಕೊಂಡ್ರೆ ಪುರಿ ಹಿಟ್ಟು ತುಂಬಾನೇ ಚೆನ್ನಾಗಿ ಬರುತ್ತೆ. ನೋಡಿ, ಈ ತರ ಮಸಾಜ್ ಮಾಡ್ಕೊಳ್ತೀವಿ. ನೋಡೋರಲ್ಲ ಸ್ನೇಹಿತರೆ, ನೋಡಿ ಸ್ವಲ್ಪ ನೀರ್ ಹಾಕೊಂಡೆ ಈ ತರ ಬಿಗಿ ಬರುವ ಲೆವೆಲ್ಗೆ ಮಾಡ್ಬೇಕು. ಯಾಕೆಂತಂದ್ರೆ ಸುಮಾರು ಇದನ್ನ ಒಂದು 20ರಿಂದ 25 ನಿಮಿಷ ಬಿಡಬೇಕು. ಆಗ ತುಂಬಾನೇ ಇನ್ನು ಸಾಫ್ಟ್ನೆಸ್ ಬರುತ್ತೆ. ನೋಡಿದ್ರಲ್ಲ, ಇಷ್ಟು ರಫ್ ಇದೆ. ಆದ್ರೆ ತುಂಬಾ ಜನ ತಪ್ಪು ಮಾಡ್ಕೊಳ್ಳೋದು ಏನಂದ್ರೆ, ಈ ಸಮಯದಲ್ಲಿ ನೀರನ್ನ ಜಾಸ್ತಿ ಹಾಕೊಂಡು ನೀವು ಹಿಟ್ಟನ್ನ ರೆಡಿ ಮಾಡ್ಕೊಳ್ತೀರಾ. ಆಗ ಏನಾಗುತ್ತೆ, ಹಿಟ್ಟು ನೀವು ಒತ್ತುವಾಗ ತುಂಬಾ ಉಬ್ಬೆ ತರ ಬರಲ್ಲ. ನೋಡಿ ಈಗ ನೋಡ್ರಲ್ಲ, ಹಾಕೋರು ಸಕ್ಕರೆ ಹಾಕೊಳ್ತಾರೆ, ಚಿರಟೆ ರವೆ ಹಾಕೊಳ್ತಾರೆ. ಆದ್ರೆ ನಾವೇನು ಹಾಕಲ್ಲ. ಸಿಂಪಲ್ ಆಗಿ ಯಾವ ರೀತಿ ಮನೇಲೂ ಕೂಡ ಮಾಡುವುದು ಅನ್ನೋದ ತೋರಿಸ್ತಾ ಇದೀವಿ. ನೋಡಿದ್ರಲ್ಲ, ಈ ಸಮಯದಲ್ಲಿ ಈ ತರ ಮಸಾಜ್ ಮಾಡಿದೀವಲ್ವಾ, ತುಂಬಾ ಚೆನ್ನಾಗಿ ಮಸಾಜ್ ಮಾಡ್ದೋ. ಮತ್ತೆ ರೌಂಡ್ ಮಾಡ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಮಡಗ್ತೀವಿ. ಅಷ್ಟೊತ್ತಿಗೆ ನಮ್ಗೆ ಸಾಗುಗೆ ಬೇಕಾದಂತ ಪದಾರ್ಥನ ರೆಡಿ ಮಾಡ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಈ ತರ ಎಣ್ಣೆ ಹಾಕ್ಬಿಟ್ಟು ಒಂದು ಮೇಲ್ಗಡೆ ಬಟರ್ ಸೀಟ್ ಏನಾದ್ರು ಇತ್ತು ಅಂತಂದ್ರೆ ಅದನ್ನ ಹಾಕ್ಬಿಟ್ಟು ಮುಚ್ಚಿಬಿಟ್ಟು ಮಡಗ್ಬಿಡಿ. ನೆಕ್ಸ್ಟ್ ಏನ್ ಮಾಡ್ತೀವಿ ಅಂತಂದ್ರೆ ಸಾಗುಗೆ ಏನ್ ಬೇಕೋ ಅದನ್ನ ರೆಡಿ ಮಾಡ್ಕೊಳ್ಳೋಣ. ಇದು ಸಾಫ್ಟ್ನೆಸ್ ಆಗ್ತಾ ಇರುತ್ತೆ. ಈ ರೀತಿ ಬಿಗಿಯಾಗಿ ಮಡಗ್ಬಿಟ್ಟು ನಾವು ಸಾಗುಗೆ ಏನ್ ಬೇಕು ನೋಡ್ಕೊಳ್ಳೋಣ ಬನ್ನಿ ಮಸಾಲೆಗೆಲ್ಲನೆ. ನಮಸ್ಕಾರ ಸ್ನೇಹಿತರೆ, ಈಗ ನಾವು ಸಾಗು ಮಾಡಲು ಏನೇನು ಪದಾರ್ಥನ ಬಳಸ್ತಾ ಇದೀವಿ ಅನ್ನೋದ ಈ ವಿಡಿಯೋದಲ್ಲಿ ನೋಡ್ಕೊಳ್ಳಿ ಸ್ನೇಹಿತರೆ. ಮೊದಲಿಗೆ ಒಂದೆರಡು ಪೀಸ್ ಚಕ್ಕೆ ತಗೊಂಡಿದ್ದೇವೆ, ಒಂದ್ 7ರಿಂದ 8 ಲವಂಗ ತಗೊಂಡಿದ್ದೇವೆ, 2 ಏಲಕ್ಕಿ ಮತ್ತೆ ಒಂದು ಸ್ವಲ್ಪ ಸೋಂಪು, ಒಂದು ಅರ್ಧ ಸ್ಪೂನ್ ಅಷ್ಟು ಸೋಂಪು ತಗೊಂಡಿದ್ದೀವಿ, ಬೆಳ್ಳುಳ್ಳಿ ಮತ್ತೆ ಶುಂಠಿ ತಗೊಂಡಿದ್ದೀವಿ, ಒಂದ್ 6ರಿಂದ 7 ಮೆಣಸಿನಕಾಯಿ ತಗೊಂಡಿದ್ದೀವಿ, ಸ್ವಲ್ಪ ತೆಂಗಿನಕಾಯಿ ತಗೊಂಡಿದ್ದೀವಿ. ನಾವು ಗ್ರೀನ್ ಕಲರ್ ಮಾಡ್ತಾ ಇರೋದ್ರಿಂದ ಪುದೀನ ಸೊಪ್ಪು ಮತ್ತೆ ಕೊತ್ತಂಬರಿ ಸೊಪ್ಪು ಬಳಸ್ತಾ ಇದೀವಿ ಸ್ನೇಹಿತರೆ. ಇದನ್ನ ರುಬ್ಬಿ ತರ್ತೇವೆ. ಮತ್ತೆ ಇದಕ್ಕೆ ಸ್ವಲ್ಪ 2 ಸ್ಪೂನ್ ಅಷ್ಟು ಹುರ್ಗಡ್ಲೆನ ಹಾಕೊಳ್ಬೇಕು ಸ್ನೇಹಿತರೆ. ಅದನ್ನು ರುಬ್ಬುವ ಸಮಯದಲ್ಲಿ ನಿಮ್ಗೆ ತೋರಿಸ್ತೀನಿ ಸ್ನೇಹಿತರೆ. ನೋಡಿದ್ರಲ್ಲ ಸ್ನೇಹಿತರೆ, ಈಗ ನಾವೆಲ್ಲ ರುಬ್ಬಕ್ಕೆ ಹಾಕೊಂಡಿದ್ದೇವೆ. ಈ ಸಮಯದಲ್ಲಿ ನಾವು ರುಬ್ಬುವ ಸಮಯದಲ್ಲಿ ಒಂದ್ 2 ಸ್ಪೂನ್ ಅಷ್ಟು ಹುರ್ಗಡ್ಲೆನ ಹಾಕೊಳ್ತಾ ಇದೀವಿ. ಇದನ್ನ ಹಾಕಿ ತುಂಬಾ ನೈಸಾಗಿ ರುಬ್ಕೊಳ್ತೀನಿ. ನೋಡಿದ್ರ ಸ್ನೇಹಿತರೆ, ಇಷ್ಟೊಂದು ನೈಸಾಗಿ ರುಬ್ಬಿದೀವಿ. ಇದನ್ನ ಯಾವ ರೀತಿ ಮಾಡೋದು ಅನ್ನೋದು ನೋಡೋಣ ಬನ್ನಿ. ನೋಡ್ಬೋದು ಸ್ನೇಹಿತರೆ, ಸಾಗುಗೆ ಏನೇನ್ ಬೇಕೋ ಅದನ್ನ ಪದಾರ್ಥಗಳನ್ನು ಇಲ್ಲಿ ತೋರ್ಸ್ಕೊಂಡು ಬರ್ತೀನಿ. ಮೊದಲಿಗೆ ಸಾಸಿವೆ ಮತ್ತು ಜೀರಿಗೆ ಸ್ನೇಹಿತರೆ, ಆನಂತರ ಕರಿಬೇವನ್ನ ಬಳಸಿದ್ದೇವೆ, ಆನಂತರ ಹಸಿಮೆಣಸಿನಕಾಯಿ ಕೂಡ ಒಂದು 3ರಿಂದ 4ನ ಹಾಕೊಂಡಿದ್ದೇವೆ. ಆನಂತರ ಸ್ನೇಹಿತರೆ ಒಗ್ಗರಣೆಗೆ ನಾವು ಪುದೀನ ಸೊಪ್ಪನ್ನ ಬಳಸ್ತಾ ಇದ್ದೇವೆ. ಆನಂತರ ಈರುಳ್ಳಿ ಮತ್ತೆ ಕಸ್ತೂರಿ ಮೆಂತ್ಯನ್ನು ಕೂಡ ಬಳಸ್ತಾ ಇದ್ದೀವಿ. ಆನಂತರ ಟೊಮೊಟೊ ಸ್ನೇಹಿತರೆ, ಟೊಮೊಟೊನ ನಾವು ಲಾಸ್ಟ್ ಅಲ್ಲಿ ಹಾಕೊಳ್ತೀವಿ, ಅದ್ರ ಐಟಮ್ ಅಲ್ಲಿ ನಿಮ್ಗೆ ತೋರಿಸ್ತಾ ಇದೀನಿ, ನೋಡಿದ್ರಲ್ಲ ಸ್ನೇಹಿತರೆ. ಆನಂತರ ತರಕಾರಿ ಹಾಕೊಂಡಿದೀವಿ ಸ್ನೇಹಿತರೆ, ಬೀನ್ಸು, ಗೆಡ್ಡೆಕೋಸು, ಕ್ಯಾರೆಟ್ 3 ಪದಾರ್ಥಗಳು ಹಾಕೊಂಡಿದೀವಿ. ನಿಮ್ಗೆ ಬೇಕು ಅಂತಂದ್ರೆ ಹಸಿ ಬಟಾಣಿ ಸಿಗುತ್ತಲ್ಲ, ಅದನ್ನು ಕೂಡ ಆಡ್ ಮಾಡ್ಕೊಳ್ಬಹುದು. ಇಲ್ಲ ಬಟಾಣಿನ ನೈಟ್ ನೆನೆ ಹಾಕಿ ಬೆಳಗ್ಗೆ ಕೂಡ ಯೂಸ್ ಮಾಡ್ಕೊಳ್ಬಹುದು. ಇಷ್ಟು ಐಟಮ್ ನ ನಾವು ಹಾಕೊಳ್ತಾ ಇದೀವಿ, ನೋಡಿದ್ರಲ್ಲ ನೋಡಿ ಸ್ನೇಹಿತರೆ, ಇಷ್ಟು ಐಟಮ್ ಹಾಕೊಳ್ತಾ ಇದೀವಿ. ನಮಸ್ಕಾರ ಸ್ನೇಹಿತರೆ, ಈಗ ನಾವೊಂದು ಪಾತ್ರೆನ ಇಟ್ಕೊಂಡಿದೀವಿ. ಅದಕ್ಕೆ ಒಂದು 2 ಸ್ಪೂನ್ ಅಷ್ಟು ಆಯಿಲ್ ನ ಹಾಕೊಳ್ಬೇಕು ಸ್ನೇಹಿತರೆ. ನೀವು ಯಾವ ಎಣ್ಣೆ ಬಳಸ್ತೀರಾ ಆ ಎಣ್ಣೆನ ಹಾಕೊಳ್ಳಿ ಸ್ನೇಹಿತರೆ. ಎಣ್ಣೆ ಕಾದ ನಂತರ ಸಾಸಿವೆ ಮತ್ತೆ ಜೀರಿಗೆನ ಹಾಕೊಳ್ಬೇಕು ಸ್ನೇಹಿತರೆ. ಎಣ್ಣೆ ಕಾದಿದೆ ನೋಡಿ, ಹಾಕೊಳ್ತಾ ಇದೀವಿ. ಫ್ಲೇವರ್ಗೆ ನಾವು ಪುದೀನ ಸೊಪ್ಪನ್ನ ಹಾಕೊಂಡಿದೀವಿ, ಕರಿಬೇವು, ಹಸಿಮೆಣಸಿನಕಾಯಿ ಸ್ನೇಹಿತರೆ. ಚೆನ್ನಾಗಿ ಫ್ರೈನ ಮಾಡ್ಕೊಳ್ಳೋಣ. ನೋಡಿ, ಅದು ಫ್ರೈ ಆಗ್ತಿದೆಯಲ್ವಾ, ಆ ಕ್ಷಣದಲ್ಲೇ ಈರುಳ್ಳಿನೂ ಕೂಡ ಹಾಕೊಳ್ಳೋಣ. ಮೀಡಿಯಂ ಫ್ಲೇಮ್ ಅಲ್ಲಿ ನಾವು ಫ್ರೈನ ಮಾಡ್ತಾ ಇದೀವಿ ನೋಡಿ.
ನೋಡಿ ಸ್ನೇಹಿತರೆ, ಈಗ ಈ ತರ ಫ್ರೈ ಮಾಡ್ತಾ ಇದೀವಲ್ವಾ, ನೋಡ್ಬೋದು ಈಗಲೇ ಒಂದೊಳ್ಳೆ ಆರಾಮ ಬರ್ತಿದೆ. ಈರುಳ್ಳಿ ಸ್ವಲ್ಪ ಲೈಟ್ ಆಗಿ ಬ್ರೌನ್ ಕಲರ್ ಆಗಿದ್ರೆ ಇನ್ನೂ ತುಂಬಾನೇ ಚೆನ್ನಾಗಿರುತ್ತೆ. ನೋಡಿ ಸ್ನೇಹಿತರೆ, ಈ ಸಮಯದಲ್ಲಿ ನಾವು ಕಟ್ ಮಾಡಿ ಮಡಿಕೊಂಡಿದಂತ ತರಕಾರಿನ ಹಾಕೊಳ್ತಾ ಇದೀವಿ. ನೀವು ಸಪರೇಟ್ ಬೇಕಾದ್ರೆ ಬೇಯಿಸ್ಬಿಟ್ಟು ಕೂಡ ಹಾಕೊಳ್ಬೋದು. ಏನಿಲ್ಲ, ಈ ತರಕಾರಿ ಏನು ಜಾಸ್ತಿ ಹೊತ್ತೇನು ಅವಶ್ಯಕತೆ ಇಲ್ಲ, ಸ್ವಲ್ಪ ಬೇಗನೆ ಬೆಂದೋಗುತ್ತೆ. ಚೆನ್ನಾಗಿ ತೊಳೆದ್ಬಿಟ್ಟು ಹಾಕೊಂಡಿದೀವಿ. ಬಟಾಣಿ ಬೇಕು ಅಂತಂದ್ರೆ ನೀವು ಇದೇ ಸಮಯದಲ್ಲಿ ಹಾಕೊಳ್ಬೋದು ಸ್ನೇಹಿತರೆ. ನೋಡಿ, ನೋಡಿ ಸ್ನೇಹಿತರೆ, ಈಗ ಒಂದು ಅರ್ಧ ಸ್ಪೂನ್ ಅರಿಶಿನ ಪುಡಿನ ಬಳಸ್ತಾ ಇದ್ದೀವಿ. ನೋಡಿ, ಇಷ್ಟೇ ಸಾಕು. ನಾವು ಗ್ರೀನ್ ಕಲರ್ ಇರೋದ್ರಿಂದ ಅರಿಶಿನ ಪುಡಿ ಬಳಸ್ತಾ ಇದ್ದೀವಿ. ನೋಡಿ, ಇದನ್ನ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀವಿ. ಈ ಸಮಯದಲ್ಲಿ ಸ್ನೇಹಿತರೆ ನಾವು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಳ್ಬೇಕು ಸ್ನೇಹಿತರೆ. ಯಾವತ್ತೇ ಆಗ್ಲಿ ರುಚಿ ಚೆನ್ನಾಗಿ ಟೇಸ್ಟ್ ಕೊಡ್ಬೇಕು ಅಂತಂದ್ರೆ ಅರಳುಪ್ಪನೇ ಹಾಕ್ಬೇಕು. ನೋಡ್ಬೋದು ಸ್ನೇಹಿತರೆ, ಸುಮಾರು ಲೈಟ್ ಆಗಿ ಒಂದು ಸ್ಪೂನ್ ಅಷ್ಟೇ ಸ್ನೇಹಿತರೆ. ಇದೇ ನಮ್ಮಮ್ಮ ಅಂತಂದ್ರೆ ಅರಳುಪ್ಪನ್ನ ಹಾಕೊಳ್ತಾ ಇದೀವಿ. ಈಗ ಹಾಕಿ ಚೆನ್ನಾಗಿ ಇದನ್ನು ಕೂಡ ಮಿಕ್ಸ್ ಮಾಡ್ಕೊಳ್ತೀವಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈ ರೀತಿ ಸ್ವಲ್ಪ ಎಣ್ಣೆಲೆ ಬಾಡಿಸ್ಕೊಂಡ್ರೆ ಬೇಗ ಬೆಂದೋಗುತ್ತೆ. ಸ್ವಲ್ಪ ನೀರ್ ಹಾಕಿ ಇಟ್ಕೋಣ. ನೋಡಿ, ಈ ರೀತಿ ಬಾಡಿಸ್ಕೊಳ್ಳೋಣ. ಫ್ಲೇಮ್ ನ ನೋಡಿ ಇಟ್ಕೊಳ್ಳಿ, ಜಾಸ್ತಿ ಯಾವ್ದಕ್ಕಾದ್ರೂ ಮೀಡಿಯಂ ಆಗಿ ಇಟ್ಕೊಂಡ್ರೆ ಚಂದ. ಈ ತರ ಇದು ಬೇಯಲಿ ಒಂದ್ ಸ್ವಲ್ಪ ಟೈಮ್ ಕೊಡೋಣ. ನೋಡಿ ಸ್ನೇಹಿತರೆ, ನಾವು ರುಬ್ಬಿ ಮಡಿಕೊಂಡಿದಂತ ಗ್ರೀನ್ ಮಸಾಲೆ ನಿಮ್ಗೆ ಆಲ್ರೆಡಿ ತೋರಿಸಿದ್ನಲ್ಲ, ತುಂಬಾ ನೈಸ್ ಆಗಿ ರುಬ್ಕೊಂಡಿದೀವಿ. ಅದನ್ನು ಕೂಡ ಈ ಟೈಮಲ್ಲಿ ಹಾಕೊಳ್ಳೋಣ. ಸ್ವಲ್ಪ ನೀರು ಎಷ್ಟು ಬೇಕು ಕ್ವಾಂಟಿಟಿ ಅಷ್ಟಕ್ಕೆ ನೀರನ್ನ ಹಾಕೊಳ್ಬೇಕು ಸ್ನೇಹಿತರೆ. ಈಗ ನೀರ್ ಹಾಕಿದ್ವಲ್ಲ, ಅದೇ ನೀರನ್ನ ಈಗ ಹಾಕ್ತಾ ಇದೀವಿ. ನೋಡಿ ಸ್ನೇಹಿತರೆ, ಈ ರೀತಿ ತಿರಿಕೊಳ್ಳೋಣ. ಇನ್ನೊಂದ್ ಸ್ವಲ್ಪ ನೀರು ಹಾಕೊಳ್ಳೋಣ ಸ್ನೇಹಿತರೆ. ತರಕಾರಿ ಮುಳುಗುವಷ್ಟು ಅಷ್ಟೇ ಸ್ನೇಹಿತರೆ, ಜಾಸ್ತಿ ನೀರನ್ನ ಹಾಕೊಳ್ಬಾರ್ದು. ಆ ತರಕಾರಿ ಏನಿರುತ್ತೆ ಆ ತರಕಾರಿ ಸಮಕ್ಕೆ ಹಾಕೊಂಡ್ರೆ ಈಗ ನೋಡಿದ್ರಲ್ಲ ನೋಡಿ, ಈಗ ಇಷ್ಟು ಕರೆಕ್ಟ್ ಆಗಿದೆಯಲ್ಲ. ಇನ್ನೊಂದ್ ಸ್ವಲ್ಪ ನೀರನ್ನ ಹಾಕೊಂಡು ಬೇಯಿಕೆ ಬಿಡೋಣ ಇದು. ನೋಡಿ ಸ್ನೇಹಿತರೆ, ಈ ಸಮಯದಲ್ಲಿ ನಾವು ಒಂದು ಸ್ಪೂನ್ ಧನಿಯಾ ಪುಡಿನ ಹಾಕೊಳ್ತಾ ಇದ್ದೀವಿ. ನೋಡಿ ಎಷ್ಟು ಗ್ರೀನರಿ ಬರ್ತಾ ಇದೆ ಅಂತ. ನೋಡಿ ಸ್ನೇಹಿತರೆ, ಈಗ ನಾವು ಮತ್ತೆ ರುಚಿ ಮತ್ತೆ ಧನಿಯಾ ಪುಡಿ ಎಲ್ಲ ಹಾಕಿದೀವಲ್ಲ, ಮಸಾಲೆನೂ ಹಾಕಿದೀವಿ. ಸ್ವಲ್ಪ ಸಣ್ಣ ಉರಿಲಿ ಇಟ್ಬಿಟ್ಟು ಇದನ್ನ ಬೇಯಕ್ ಬಿಡೋಣ. ತುಂಬಾ ಚೆನ್ನಾಗಿ ಬೇಯ್ಬೇಕು ಇದು ಹಸಿ ಮಸಾಲೆ ಹೋಗೋ ಲೆವೆಲ್ಗೆ. ಈಗ ಇದನ್ನ ಮುಚ್ಚಿ ಒಂದು 5ರಿಂದ 10 ನಿಮಿಷದ ಒಳಗಡೆ ಬೆಂದು ಚೆಕ್ ಮಾಡ್ಕೊಳ್ಳಿ ಮಧ್ಯ ಮಧ್ಯದಲ್ಲಿ. ಈಗ ಮುಚ್ಚಿದೀವಲ್ಲ, ಅದು ಬೇಯಲಿ ಸ್ನೇಹಿತರೆ ಒಂದು 5 ನಿಮಿಷ.
ನೋಡೋಲ್ಲ ಸ್ನೇಹಿತರೆ, 5 ನಿಮಿಷ ಅಂದ್ರೆ 5 ನಿಮಿಷ ಹಂಗೆ ಬಿಟ್ಬಿಡಕ್ ಹೋಗ್ಬೇಡಿ, ಮಧ್ಯದಲ್ಲಿ ಅಲ್ಲಲ್ಲೇ ತೆಗೆದು ನೋಡ್ಬೇಕು. ನೋಡ್ಬೋದು ಮಸಾಲೆ ಗಟ್ಟಿ ಬರ್ತಿದೆ ಸ್ನೇಹಿತರೆ. ತರಕಾರಿ ಕೂಡ ಬೇಯುತ್ತೆ, ಮಸಾಲೆ ಕೂಡ ಹಸಿ ಸ್ಮೆಲ್ಲು ಹಸಿ ಫ್ಲೇವರ್ ಎಲ್ಲ ಹೋಗುತ್ತೆ. ನೋಡ್ಬೋದು ಈ ರೀತಿ ಮತ್ತೊಮ್ಮೆ ತಿರುಗ್ಬಿಟ್ಟು ಬಿಡ್ಬೇಕು. ನಾವಿನ್ನೂ ಟೊಮೊಟೊ ಹಾಕಿಲ್ಲ, ಟೊಮೊಟೊನ ನೆಕ್ಸ್ಟ್ ಇನ್ನೊಂದು 2 ಮಿನಿಟ್ಸ್ ಆದ್ಮೇಲೆ ಹಾಕ್ತೀವಿ. ನೋಡಿ ಸ್ನೇಹಿತರೆ, ಈಗ ನಾವು ಅದನ್ನ ಹದವಾಗಿಟ್ಟಿದ್ವಲ್ಲ, ಅಲ್ಲಿ ಮಸಾಲೆ ಪಡ ಮಸಾಲೆ ಬೇಯಿಸಿದೆ, ಇದನ್ನ ನಾವು ಮಸಾಜ್ ಮಾಡೋಣ ಸ್ನೇಹಿತರೆ. ಈಗ ಹಿಟ್ಟು ಬನ್ನಿ ಬಂದಿದೆ ನೀಟಾಗೆ, ಈ ಟೈಮಲ್ಲಿ ಮಸಾಜ್ ನೀಟಾಗಿ ಮಾಡ್ಬೋದು ಸ್ನೇಹಿತರೆ. ನೋಡಿ ಇಷ್ಟು ಗಟ್ಟಿ ಇರ್ಬೇಕು ಸ್ನೇಹಿತರೆ. ಪೂರಿ ಮಾಡ್ತೀವಿ ಅಂತಂದಾಗ ಇಷ್ಟು ಹಿಟ್ಟು ಗಟ್ಟಿ ಇತ್ತು ಅಂತಂದ್ರೆ ತುಂಬಾನೇ ಚೆನ್ನಾಗಿ ಬರುತ್ತೆ. ನೋಡಿ ಯಾವ ರೀತಿ ಬನ್ನಿ ಬರ್ತಾ ಇದೆ. ನಾವ್ ಯಾವ ರೀತಿ ಬೇಕೋ ಅದೇ ರೀತಿನ ತಿರಿಕೊಳ್ಬೋದು. ಈ ತರ ಮಸಾಜ್ ಮಾಡ್ಕೊಂಡ್ ಬರ್ತೀನಿ, ಒಂದ್ ನಿಮಿಷ ವೇಟ್ ಮಾಡಿ. ನೋಡ್ಬೋದು ಸ್ನೇಹಿತರೆ ಎಷ್ಟು ನೈಸಾಗಿ ಬನ್ನಿ ಬಂದಿದೆ ಅಂತ. ಈಗ ರೆಡಿ ಆಗಿದೆ ಅಲ್ವಾ, ಇದು ರೆಡಿ ಆಯ್ತು. ಅದನ್ನು ಕೂಡ ಮಸಾಲೆದು ಕೂಡ ಸ್ವಲ್ಪ ಫಿನಿಶಿಂಗ್ ಮಾಡ್ಬಿಟ್ಟು ನೆಕ್ಸ್ಟ್ ಪುರಿ ಒತ್ತೋಣ. ಸ್ನೇಹಿತರೆ, ಈಗ ನಾವು ಟೊಮೆಟೊನ ಈ ಸಮಯದಲ್ಲಿ ಸುಮಾರು ತರಕಾರಿ ಒಂದು 60% 70% ಬೆಂದಿದೆ ಅನ್ನೋ ಸಮಯದಲ್ಲಿ ನಾವು ನೋಡಿ ಹಾಕೊಳ್ತಾ ಇದೀವಿ. ಈಗ ನಾವು ಟೊಮೆಟೊನ ಹಾಕೊಳ್ತಾ ಇದೀವಿ. ನೋಡಿ ಟೊಮೆಟೊ ಹಾಕಿದೀವಲ್ಲ, ಟೊಮೆಟೊ ಕೂಡ ಸ್ವಲ್ಪ ಚೆನ್ನಾಗಿ ಬೇಯ್ಲೆ, ಇದನ್ನು ಕೂಡ ಚೆನ್ನಾಗಿ ತಿರ್ಗೋಣ. ಕೊತ್ತಂಬರಿ ಸೊಪ್ಪು ಇದು ಸ್ವಲ್ಪ ಬಯಲಾಗ್ಲಿ, ಇದು ಕೂಡ ಒಂದ್ 5 ನಿಮಿಷ ಆಮೇಲೆ ಹಾಕೊಳ್ಳೋಣ. ನೋಡಿ ಸ್ನೇಹಿತರೆ, ಇದು ಸ್ವಲ್ಪ ಬೇಯ್ಲಿ. ನೋಡಿ ಬೇಯ್ತಾ ಬೇಯ್ತಾನೆ ಗಟ್ಟಿ ಬರುತ್ತೆ. ಒಳ್ಳೆ ಗ್ರೀನರಿ ಸ್ನೇಹಿತರೆ. ಸೊಪ್ಪನ್ನು ಜಾಸ್ತಿ ಬಳಸಬೇಕು, ಯಾಕಂತಂದ್ರೆ ಕಬ್ಬಿಣದ ಅಂಶ ಜಾಸ್ತಿ ಇರುತ್ತೆ, ತಿಂದಷ್ಟು ಒಳ್ಳೇದು. ನೋಡಿ ಇದು ಬೇಯ್ಲಿ, ಸ್ವಲ್ಪ ಟೊಮೆಟೊ ಕೂಡ ಸಾಫ್ಟ್ ಬಂದಷ್ಟು ತುಂಬಾ ಚೆನ್ನಾಗಿರುತ್ತೆ. 2 ಮಿನಿಟ್ಸ್ ವೇಟ್ ಕೊಡಿ. ನೋಡಿ ಸ್ನೇಹಿತರೆ, ಒಂದು ಮುಕ್ಕಾಲು ಭಾಗ ಸ್ನೇಹಿತರೆ, ಒಂದು 70ರಿಂದ 80% ಬೆಂದಾಗ ರುಚಿ ನೋಡಿ. ಹಾಗೇನೋ ನಿಮ್ಗೆ ರುಚಿ ಕಡಿಮೆ ಅಂತ ಅನಿಸ್ತದೆ ಮಾತ್ರ ಸ್ವಲ್ಪ ರುಚಿನ ಈ ರೀತಿ ಹಾಕೊಂಡು ಮತ್ತೆ ತಿರುಗಿ, ಆಗ ತುಂಬಾನೇ ಟೇಸ್ಟ್ ಬರುತ್ತೆ. ಯಾಕೆಂದ್ರೆ ನಾವು ರುಚಿ ಚೆಕ್ ಮಾಡ್ದೋ, ಈಗ ಸ್ವಲ್ಪ ರುಚಿ ಬೇಕು ಅನಿಸ್ತು, ಅದಕ್ಕೆ ರುಚಿ ಹಾಕಿದೀವಿ. ಈಗ ಬೇಯ್ತಿದೆಯಲ್ವಾ, ಇದು ಪಾಡಿಗೆ ಇದು ಬೇಯ್ಲಿ, ನಾವು ಪುರಿಗೆ ರೆಡಿ ಮಾಡ್ಕೊಳ್ಳೋಣ. ನೋಡಿ ಸ್ನೇಹಿತರೆ, 100% ಈಗ ಮಸಾಲೆ ರೆಡಿ ಆಗಿದೆ. ಯಾವ ರೀತಿ ನೋಡ್ಬೋದು, ಯಾವ ರೀತಿ ಕಂಟೆಂಟ್ ಗಟ್ಟಿ ಬಂದಿದೆ ಅಂತ ಕೂಡ ನೋಡ್ತಾ ಇದೀರಲ್ಲ. ಈ ಸಮಯದಲ್ಲಿ ನಾವು ಕೊತ್ತಂಬರಿ ಸೊಪ್ಪು ಆಲ್ರೆಡಿ ಕಟ್ ಮಾಡಿ ಮಡಗಿದಂತ ಕೊತ್ತಂಬರಿ ಸೊಪ್ಪನ್ನ ಹಾಕೊಳ್ತಾ ಇದೀವಿ ಸ್ನೇಹಿತರೆ. ಈ ಸಮಯದಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಸ್ವಲ್ಪ ತಿರುಗ್ಬಿಡೋಣ. ನೋಡಿ ಈಗ ಆಗಿದೆಯಲ್ವಾ, ಇದನ್ನ ಇಳ್ಕೋಣ. ನೆಕ್ಸ್ಟ್ ಪುರಿಗೆ ಹೋಗೋಣ. ನೋಡಿ ಈಗಾಗಿದೆ, ಇದ್ರ ಪಾಡಿಗೆ ಇದಿರ್ಲಿ. ನೆಕ್ಸ್ಟ್ ಪುರಿ ಮಾಡ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಓಕೆ ಸ್ನೇಹಿತರೆ, ಫೈನಲ್ ಆಗಿ ರೆಡಿ ಆಯ್ತಲ್ವಾ. ಸಾಗುನ ಕಡೆ ಮಾಡ್ಬಿಟ್ಟಿದೀವಿ. ಈಗ ಒಂದ್ ಬಾಂಡ್ಲಿ ತಗೊಂಡಿದೀವಿ. ಒಂದ್ ಬಾಂಡ್ಲಿಗೆ ಸುಮಾರು 1 ಲೀಟರ್ ಎಣ್ಣೆನ ಹಾಕೊಳ್ತಾ ಇದೀವಿ. ನಾವು ಕಬ್ಬಿಣದ ಬಾಂಡ್ಲಿ ಬಳಸ್ತಾ ಇದೀವಿ ಸ್ನೇಹಿತರೆ. ನಿಮ್ಗೆ ಯಾವ್ದು ಕಂಫರ್ಟಬಲ್ ಆ ಬಾಂಡ್ಲಿನೇ ಬಳಸ್ಕೊಳ್ಳಿ. ಈಗ ನೋಡಿ, ಎಣ್ಣೆನೂ ಅಷ್ಟೇ, ನಿಮ್ಗೆ ಯಾವ್ದು ಕಂಫರ್ಟಬಲ್ ಇದೆ ಎಣ್ಣೆನ ಅದನ್ನೇ ಬಳಸ್ಕೊಳ್ಳಿ. ಈಗ ನಾವು ಸನ್ಫ್ಲವರ್ ಎಣ್ಣೆನ ಬಳಸ್ತಾ ಇದೀವಿ ಸ್ನೇಹಿತರೆ, ನೋಡ್ಬೋದು. ಈಗ ನಾವು ಎಣ್ಣೆ ಹಾಕಿದ್ದೀವಿ. ಇದು ಸ್ವಲ್ಪ ಎಣ್ಣೆ ಕಾವು ಬರೋಷ್ಟಕ್ಕೆ ನಾವು ಪುರಿ ಹಿಟ್ಟನ್ನ ರೆಡಿ ಮಾಡ್ಕೊಬೋದು ಸ್ನೇಹಿತರೆ. ಆ ಕಡೆ ಹೋಗೋಣ. ಈ ರೀತಿ ರೋಲ್ ಮಾಡ್ಕೊಂಡು ಅದನ್ನ ಒಂದು ಮೀಡಿಯಂ ಸೈಜ್ ಅಲ್ಲಿ ಕಟ್ ಮಾಡ್ಕೊಳ್ಳಿ. ನೋಡಿ ಯಾವ ಸೈಜ್ ಬೇಕು ನಿಮ್ಗೆ, ಎಷ್ಟು ಈ ಸೈಜ್ ಅಲ್ಲಿ ನಾವು ಕಟ್ ಮಾಡಿ ಹಾಕೊಳ್ತಾ ಇದೀವಿ. ಈಗ ಅಲ್ಲಿಗೆ ಹಾಕೊಳ್ತಾ ಇದೀವಿ.
ಎಲ್ಲಾನು ಈ ರೀತಿ ಕಟ್ ಮಾಡಿ ಹಾಕೊಳ್ಳೋಣ. ನೋಡ್ಬೋದು ಸ್ನೇಹಿತರೆ, ಈಗ ನಾವೆಲ್ಲನ ಉಂಡೆ ಮಾಡಿ ಮಾಡಿಕೊಳ್ತಾ ಇದ್ದೀವಿ. ಯಾಕಂತಂದ್ರೆ ನಮ್ಮ ಹಳ್ಳಿ ಕಡೆ ಏನಾಗುತ್ತೆ ಅಂತಂದ್ರೆ ಪುರಿ ಒಂದೇ ತಿಂದು ಸುಮ್ನೆ ಆಗಲ್ಲ, ಮೇಲ್ಗಡೆ ಸ್ವಲ್ಪ ರೈಸ್ ತಿಂದ್ರೇನೆ ಅವ್ರಿಗೆ ಸಮಾಧಾನ. ನಾವು ಎಷ್ಟ್ ಜನಕ್ಕೆ ಅಂದ್ರೆ ನಾವು ಈಗ ಒಂದ್ 5ರಿಂದ 6 ಜನಕ್ಕೆ ನಾವು ವಿಡಿಯೋಗೋಸ್ಕರ ತೋರಿಸ್ತಾ ಇರೋದು. ಒಂದು ಅರ್ಧದಿಂದ ಮುಕ್ಕಾಲು ಕೆಜಿ ಹಿಟ್ಟ, ಸುಮಾರು ಒಂದು ಮುಕ್ಕಾಲು ಕೆಜಿ ಹಿಟ್ಟನ್ನ ಬಳಸ್ಕೊಂಡಿದ್ದೀವಿ. ಈ ವಿಡಿಯೋದಲ್ಲಿ ನಾವು ಪುರಿ ಮಾಡೋದನ್ನ ತೋರಿಸ್ತಾ ಇದೀವಿ. ಇಷ್ಟು ಜನಕ್ಕೆ ಕ್ವಾಂಟಿಟಿ ಅಂತ ಹೇಳ್ತಾ ಇಲ್ಲ, ಯಾಕಂದ್ರೆ ನೀವು 5 ಜನ ಇದರಿಂದ 6 ಜನಕ್ಕೆ ಕಂಫರ್ಟಬಲ್ ಫೀಲಿಂಗ್ ಆಗುತ್ತೆ. ಸಾಗು ಕೂಡ ಅಷ್ಟೇ, ಎಣ್ಣೆ ಕೂಡ ಇಲ್ಲಿ ಇಟ್ಟಿದ್ದೀವಿ. ಇಲ್ಲಿ ಸಾಗು ಕೂಡ ಒಳ್ಳೆ ಫೈನಲ್ ಆಗಿ ನೋಡ್ಬೋದು, ಒಳ್ಳೆ ಪರಿಮಳ ಮತ್ತೆ ಬಿಟ್ಕೊಂಡಿದೆ ನೋಡಿ ಸ್ನೇಹಿತರೆ. ನೋಡೋರಲ್ಲ ಸ್ನೇಹಿತರೆ, ಈ ಹದವಾಗೆ ನಾವು ಪುರಿನ ಒತ್ಕೊಳ್ತಾ ಇದೀವಿ. ನಿಮ್ಗೆ ಎಷ್ಟು ಹದ ಬೇಕೋ ಅಷ್ಟು ಹದಕ್ಕೆ ನಾವು ಒತ್ಕೊಳ್ಳಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈ ರೀತಿ ನಾವು ಹದವಾಗಿ ಒತ್ಕೊಂಡಿದೀವಿ. ನೋಡೋಣ ಸ್ನೇಹಿತರೆ, ಫೈನಲ್ ಆಗಿ ಈಗ ನಾವು ಆಲ್ರೆಡಿ ಪುರಿ ಬಿಡುವ ಸಮಯಕ್ಕೆ ಬಂದ್ಬಿಟ್ಟಿದೀವಿ. ಯಾವ ರೀತಿ ರೆಡಿ ಆಗಿದೆ, ಪುರಿನೂ ಕೂಡ ಯಾವ ರೀತಿ ಅದ್ಭುತವಾಗಿ ಬರ್ತವೆ ಅನ್ನೋದ ನಿಮ್ಗೆ ತೋರಿಸ್ತೀನಿ ಸ್ನೇಹಿತರೆ. ನಾವ್ ಯಾವುದೇ ಕೂಡ ಐಟಮ್ಗಳು ಜಾಸ್ತಿ ಹಾಕಿಲ್ಲ, ಸಿಂಪಲ್ ಆಗಿ ಮಾಡೋದು ತೋರಿಸಿದೀವಿ. ಮದುವೆ ಮನೇಲಿ ಆಗ್ಬೋದು, ಒಂದು ಗುರುಪ್ರವೇಶಕ್ಕೆ ಆಗ್ಬೋದು, ಇಷ್ಟೇ ಸಿಂಪಲ್ ಆಗಿ ನಾವು ಪುರಿನ ಅಲ್ಲೂ ರೆಡಿ ಮಾಡ್ತೀವಿ, ಇಲ್ಲೂ ಕೂಡ ಮಾಡಿದೀವಿ, ಸಾಗು ಕೂಡ ಮಾಡಿದೀವಿ. ಇದನ್ನ ಎಣ್ಣೆಗೆ ಹಾಕೋಣ. ಎಣ್ಣೆ ತುಂಬಾ ಚೆನ್ನಾಗಿ ಕಾದಿದೆ, ಈ ಸಮಯದಲ್ಲಿ ಹಾಕ್ತಿದೀನಿ. ಬನ್ನಿ ಅಣ್ಣವ್ರ, ಇಲ್ಲಿಗೆ ತೋರ್ಸೋಣ. ಇಲ್ಲಿ ಹತ್ರಕ್ಕೆ ಬನ್ನಿ. ನೋಡಿ ನೋಡಿ, ನೋಡ್ಬೋದು ಎಷ್ಟು ಚೆನ್ನಾಗಿ ಉಬ್ತಾ ಇದೆ ಅಂತ ಕೂಡ ನೋಡ್ಬೋದು. ನೋಡಿ, ಯಾವುದೇ ಏನು ಹಾಕಿಲ್ಲ, ಆದ್ರೂ ಕೂಡ ತುಂಬಾ ಚೆನ್ನಾಗಿ ಬರ್ತಾ ಇದೆ. ಮೀಡಿಯಂ ಫ್ಲೇಮ್ ಇಟ್ಕೊಳ್ಳಿ, ಜಾಸ್ತಿ ಫ್ಲೇಮ್ ಏನು ಇಟ್ಕೊಳಕ್ ಹೋಗ್ಬೇಡಿ. ನೋಡಿ ಸ್ನೇಹಿತರೆ, ನೋಡಿದ್ರಲ್ಲ, ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಇಷ್ಟೇ ಕಲರ್ ಸಾಕು. ನೋಡಿದ್ರಲ್ಲ, ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದನ್ನ ನಾವು ಒಂದು ಶಿಫ್ಟ್ ಮಾಡ್ಕೊಳ್ಳೋಣ. ಈಗ ಇದಕ್ಕೆ ಮತ್ತೆ ಇನ್ನೊಂದು ಎರಡನ್ನ ಹಾಕೊಳ್ತೀನಿ ಸ್ನೇಹಿತರೆ. ನೋಡಿ, ಈ ರೀತಿ ಇದೆಯಲ್ಲ, ಈ ತರ ಇಟ್ಕೊಂಡು ಈ ತರ ತಿರುಗಿಸಿ ತುಂಬಾ ಚೆನ್ನಾಗಿ ಬರುತ್ತೆ. ನೋಡೋರಲ್ವಾ, ಈಗ ಹಾಕಿದ್ರಲ್ವಾ, ಈಗ ಎಣ್ಣೆ ಉಬ್ತಾ ಇದೆ. ಇಷ್ಟೇ ಎಣ್ಣೆನ ಹಾಕೋದ್ರ ಮೇಲ್ಗಡೆ ಸ್ವಲ್ಪ ಎಣ್ಣೆನ ಚೆಲ್ಬೇಕು. ನೋಡಿ ಸ್ನೇಹಿತರೆ, ಎಷ್ಟು ಪುರಿ ಅದ್ಭುತವಾಗಿ ಬಂದಿದೆ, ಎಷ್ಟು ಕಲರ್ ಬಂದಿದೆ ಕೂಡ ನೋಡ್ಬೋದು. ಒಬ್ಬೊಬ್ರು ಸಕ್ಕರೆ ಕೂಡ ಹಾಕ್ತಾರೆ, ನಾವು ಯಾವುದೇ ಸಕ್ಕರೆ ಕೂಡ ಹಾಕಿಲ್ಲ, ಏನಿಲ್ಲ, ಎಷ್ಟು ಚೆನ್ನಾಗಿ ಬಂದಿದೆ. ಈಗ ಇನ್ನೊಂದನ್ನ ಶಿಫ್ಟ್ ಮಾಡ್ಕೊಳ್ತೀನಿ ಅದೇ ರೀತಿ. ನೋಡಿ ಸ್ನೇಹಿತರೆ, ಈಗ ಇದೆಯಲ್ಲ ಈ ರೀತಿ ಅಷ್ಟೇ ಸಿಂಪಲ್ ಆಗಿ. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಬರ್ತಿದೆ. ಇದನ್ನ ಸ್ವಲ್ಪ ಉಲ್ಟಾ ಮಾಡಿದ್ರೆ ಸಾಕು. ನೋಡಿ
ನೋಡಿ ಸ್ನೇಹಿತರೆ, ಪುರಿ ಯಾವ ರೀತಿ ಚೆನ್ನಾಗಿ ಉಬ್ಬಿ ಬಂದಿದೆ ನೋಡ್ಬೋದು. ನಮ್ಮ ಕೈಗಳಲ್ಲಿ ಎಷ್ಟೊಂದು ಪುರಿ ಇದೆ ಅನ್ನೋದು ಕೂಡ ನೀವು ನೋಡ್ಬೋದು ಸ್ನೇಹಿತರೆ. ನೀವು ಕೇಳುತ್ತಿದ್ದಂಥ ಪುರಿ ಮತ್ತು ಸಾಗುನ ನಾವು ಮಾಡಿ ತೋರಿಸಿದ್ದೀವಿ. ಈ ವಿಡಿಯೋ ಇಷ್ಟ ಆದಲ್ಲಿ ನಮ್ಮ ಲೈಕ್ ಅಂಡ್ ಕಾಮೆಂಟು ಸಬ್ಸ್ಕ್ರೈಬರ್ ಮಾಡೋದ ಮರೆಯೋಕೆ ಹೋಗ್ಬೇಡಿ. ಮತ್ತೊಂದು ವಿಡಿಯೋಗೋಸ್ಕರ ಬೇಗನೆ ಬರ್ತೀವಿ. ಯಾವ ರೀತಿ ಟೇಸ್ಟ್ ಇದೆ ಅನ್ನೋದು ಕೂಡ ತೋರಿಸ್ತಾ ಇದ್ದೀನಿ ನೋಡಿ.
ನೋಡಿ ಸ್ನೇಹಿತರೆ, ಈ ರೀತಿ ಸಾಗು ಮತ್ತೆ ಪುರಿನ ಈ ರೀತಿ ಹಾಕೊಳ್ಬೇಕು. ತುಂಬಾ ಅದ್ಭುತ ಬಂದಿದೆ ಸಾಗು, ಪುರಿನೂ ಅಷ್ಟೇ ತುಂಬಾ ಟೇಸ್ಟಿ ಆಗಿದೆ. ಯಾವ ರೀತಿ ಮಾಡಿದೀನಿ ಅನ್ನೋದು ತೋರಿಸಿದ್ದೀನಲ್ಲ, ನೋಡ್ಕೊಂಡ್ ಬನ್ನಿ. ಯಾಕೆ ಟೈಮ್ ವೇಸ್ಟ್ ಮಾಡ್ತೀರಾ, ಸರಿನಾ?